ದರ್ಶನ್ ತೂಗುದೀಪ ಅಭಿನಯದ ಕಾಟೇರ ಚಿತ್ರ ಬಿಡುಗಡೆ ಹಿನ್ನೆಲೆಯಲ್ಲಿ ಚಿತ್ರಮಂದಿರದ ಮುಂಭಾಗ ಡಿ ಬಾಸ್ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಲಾಯಿತು. ಚಲನಚಿತ್ರ ವೀಕ್ಷಣೆಗೂ ಮುನ್ನ ಡಿ ಬಾಸ್ ಅಭಿಮಾನಿಗಳಿಗೆ ಬಿರಿಯಾನಿ ವಿತರಣೆ ಕಾರ್ಯವು ಭರ್ಜರಿಯಾಗಿ ನೆರವೇರಿತು. ಶಿವಮೊಗ್ಗದ ವೀರಭದ್ರೇಶ್ವರ ಚಿತ್ರಮಂದಿರ ದರ್ಶನ್ ಫ್ಯಾನ್ಸ್ ಫ್ಲೆಕ್ಸ್ನಿಂದ ತುಂಬಿ ಹೋಗಿತ್ತು. ಡಿ ಬಾಸ್ ಅಭಿಮಾನಿಗಳ ಸಂಘದಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಚಲನಚಿತ್ರ ಮಂದಿರದ ಮುಂಭಾಗ ಪಟಾಕಿ ಸಿಡಿಸಿ ಹರ್ಷೋದ್ಗಾರ ನಡೆಸಲಾಯಿತು. ಡೊಳ್ಳು ಬಾರಿಸಿ ಅಭಿಮಾನವನ್ನ ಪ್ರದರ್ಶನ ಮಾಡಿದ್ರು. ಚಿತ್ರಮಂದಿರದ ಒಳಭಾಗದಲ್ಲಿಯೂ ಹುಚ್ಚೆದ್ದು ಕುಣಿದು ಕಾಟೇರ ಚಿತ್ರ ಯಶಸ್ವಿಯಾಗಲಿ ಎಂದು ಹಾರೈಸಿದ್ರು. ಡಿ ಬಾಸ್ ಸಿನಿಮಾ ರಿಲೀಸ್ ಆಗುತ್ತೆ ಅಂದ್ರೆ ಇಡೀ ಕರ್ನಾಟಕದಾದ್ಯಂತ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿರುತ್ತೆ. ಅದರಲ್ಲೂ ಶಿವಮೊಗ್ಗದಲ್ಲೂ ಸಿನಿ ಪ್ರಿಯರು ಜಾಸ್ತಿ, ಅದರಲ್ಲೂ ಡಿ ಬಾಸ್ ಅಭಿಮಾನಿಗಳು ಕೂಡ ಶಿವಮೊಗ್ಗದಲ್ಲಿ ಯಥೇಚ್ಛವಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ದರ್ಶನ್ ಅಭಿನಯದ ಸಿನಿಮಾ ಬಿಡುಗಡೆಯಾಗುತ್ತೆ ಅಂದ್ರೆ ನಿಜವಾಗಿಯೂ ಕೂಡ ಹಬ್ಬದ ವಾತಾವರಣವೇ ಶಿವಮೊಗ್ಗದಲ್ಲಿ ನಿರ್ಮಾಣವಾಗಿರುತ್ತೆ. ಇವತ್ತು ಕೂಡ ವೀರಭದ್ರೇಶ್ವರ ಥಿಯೇಟರ್ನಲ್ಲಿ ಕಾಟೇರ ಸಿನಿಮಾ ಬಿಡುಗಡೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಬೆಳಗಿನ ಶೋಗೆ ಅಂದ್ರೆ ಮುಂಜಾನೆಯೇ ಎಲ್ಲಾ ಅಭಿಮಾನಿಗಳು ಕೂಡ ವೀರಭದ್ರೇಶ್ವರ ಥಿಯೇಟರ್ನ ಹತ್ರ ಜಮಾಯಿಸಿದ್ರು. ಅಲ್ಲಿ ವೀರಭದ್ರೇಶ್ವರ ಥಿಯೇಟರ್ನ ಮುಂಭಾಗ ಅಭಿಮಾನಿಗಳ ಫ್ಲೆಕ್ಸ್ ನಿಂದ ತುಂಬಿ ತುಳುಕಾಡ್ತಾ ಇತ್ತು. ನೀವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಆ ಎಲ್ಲಾ ಗೋಡೆಗಳಲ್ಲಿಯೂ ಕೂಡ ಅಭಿಮಾನಿಗಳ ಫೋಟೋ ಜೊತೆಗೆ ದರ್ಶನ್ ಅವರ ಫೋಟೋ ಇರುವಂತಹ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಜೊತೆಗೆ ಅಲ್ಲಿ ಬಂದಿರುವಂತಹ ಎಲ್ಲರಿಗೂ ಕೂಡ ಬಿರಿಯಾನಿಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಜೊತೆಗೆ ಚಿತ್ರವನ್ನ ನೋಡಿ ಅಲ್ಲಿ ನೆರೆದಿದ್ದಂತ ಅಭಿಮಾನಿಗಳು ಹುಚ್ಚೆದ್ದು ಕುಣಿದಿದ್ದಾರೆ. ಜೊತೆಗೆ ವೀರಭದ್ರೇಶ್ವರ ಥಿಯೇಟರ್ನಲ್ಲಿ ನಿನ್ನೆ ರಾತ್ರಿಯೂ ಕೂಡ ಡಿಜೆ ಡ್ಯಾನ್ಸ್ ಅನ್ನ ಕೂಡ ಮಾಡಲಾಗಿತ್ತು. ಡಿಜೆ ಸೌಂಡ್ಸ್ ಅನ್ನ ಅಳವಡಿಸಲಾಗಿತ್ತು. ಜೊತೆಗೆ ಪಟಾಕಿ ಸಿಡಿಸಿ ಬಹಳ ಸಂಭ್ರಮದಿಂದ ಕಾಟೇರವನ್ನ ಸ್ವಾಗತಿಸಿದ್ದಾರೆ ಅಭಿಮಾನಿಗಳು. 100 ದಿನ ಸಿನಿಮಾ ಓಡ್ಲಿ, ಡಿ ಬಾಸ್ ಅಭಿಮಾನಿಗಳಾಗಿ ನಾವು ಈ ಸಿನಿಮಾ ಯಶಸ್ವಿ ಕಾಣ್ಲಿ ಅಂತ ಬಯಸ್ತೀವಿ ಅಂತ ಅಲ್ಲಿದ್ದ ಎಲ್ಲಾ ಅಭಿಮಾನಿಗಳು ಕೂಡ ಹಾರೈಸಿದ್ದಾರೆ.